ಆನಂದ ಘನ ಪ್ರದೀಪಂ ಅಧ್ಯಾತ್ಮ ವಿದ್ಯಾ ಪ್ರಬೋಧಂ ತಾಪತ್ರಯಾದಿಹರಣ ಪ್ರತಾಪಂ ಶ್ರೀ ಗುರು ಸೋಮೇಶ್ವರ ಗುರುಂ ನಮಾಮಿ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ಶರಣಾರ್ಥಿಗಳು. ಎನ್ನ ಆತ್ಮೀಯ ಬಂಧುಗಳೇ, ಪ್ರಥಮದಲ್ಲಿ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಗುರು ಗೌರಿ ಸೋಮಲಿಂಗೇಶ್ವರರ ಕಮಲಚರಣಗಳಿಗೆ ನತಮಸ್ತಕನಾಗಿ, ಯಾವತ್ತೂ ಆತನ ಪರಮಶಿಷ್ಯನಾಗಿರ್ತಕ್ಕಂಥ ಶಿವಯೋಗಿ ಅಮೋಘ ಸಿದ್ಧರಿಗೆ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಅವರಿವರೆನ್ನದು ಎಲ್ಲ ನನ್ನ ಸಿದ್ಧ ಪರಂಪರೆಯ ಸಿದ್ಧರಿಗೂ ಕೂಡ ಹಣಿ ಹೆಚ್ಚಿ ಮಣಿದು, ಇವತ್ತಿನ ದಿನ ಮಾಯಮಕಣಾಪುರದ ಗುರು ಸೋಮಲಿಂಗೇಶ್ವರ ಒಂದು ಸಂಕ್ಷಿಪ್ತ ಚರಿತೆ ಏನು ಅಂತ ಕೇಳಿದರೆ, ಕೈಲಾಸದಲ್ಲಿ ಅನಂತ ಯುಗಗಳಲ್ಲಿ ಸದ್ಗುರುನಾಥನ ಸೇವೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ನನ್ನ ಶಿವಯೋಗಿ ಅಮೋಘ ಸಿದ್ಧರು ಆ ಗುರುನಾಥನಿಗೆ ಅನಂತ ಯುಗಗಳಲ್ಲಿ ಸೇವೆಯನ್ನು ಮಾಡ್ತಾರೆ. ಗುರುವಿಗೆ ಬೇಕಾಗಿರುವಂಥ ಸರ್ವ ಸಾಹಿತ್ಯಗಳನ್ನು ತಂದು ಆ ಗುರುವಿನ ಭಕ್ತಿಗೆ ಪಾತ್ರ ಆಗ್ತಾರೆ, ಗುರುವಿನನ್ನು ಒಲಿಸಿಕೊಳ್ತಾರೆ. ಆವಾಗ ಗುರು ಭೂಲೋಕಕ್ಕೆ ಹೆಂಗೆ ಬಂದ ಅನ್ನೋದನ್ನು ಒಂದೆರಡು ಶಬ್ದದಲ್ಲಿ ಅವಾಗ ಅಮೋಘ ಸಿದ್ಧನ ಭಕ್ತಿಗೆ ಒಲಿದು ನಿನಗೇನು ಬೇಕು ಅಂತ ಕೇಳ್ತಾರವರು. ಅವಾಗ ಅಮೋಘ ಸಿದ್ಧ ಹೇಳ್ತಾನೆ, ಇದೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ, ಆದ್ರೆ ಮಕಣಾಪುರದ ಸಂಕ್ಷಿಪ್ತ ಚರಿತೆ. ಅವಾಗ ಗುರುನಾಥ ಕೇಳ್ತಾನೆ ಅಮೋಘ ಸಿದ್ಧನಿಗೆ, ನಿನಗೇನು ಬೇಕು ಅಂತ ಕೇಳಿದೆ. ಯಪ್ಪ, ನನಗೇನು ಬೇಡ, ನಿನ್ನ ಪಾದ ಸೇವೆ ಬೇಕಾಗ್ಯದ. ಈ ಸೂರ್ಯಚಂದ್ರ ಮತ್ತು ನೆಲಗಂಗೆಯ ಹರಿವರೆಗೂ ಕೂಡ ನನಗೇನಾದರೂ ಬೇಕಾಗಿದ್ದರೆ ನಿನ್ನ ಪಾದ ಸೇವೆ. ಇದು ಬಿಟ್ಟು ಮತ್ತೆ ನಿನಗೇನು ಬೇಕು ಅಂತಂದಾಗ, ಯಪ್ಪ ನನಗೇನೂ ಬೇಡ, ನಿನ್ನ ಪಾದ ಸೇವೆ ಅಂದಾಗ, ಇಲ್ಲ, ನೀನು ಭೂಲೋಕಕ್ಕೆ ಹೋಗ್ಬೇಕಾಗ್ಯದ ಅಮೋಘ ಸಿದ್ಧ, ಕರಿತಲಿ ಮಾನವರನ್ನು ಉದ್ಧಾರ ಮಾಡ್ಬೇಕಾಗ್ಯದ, ಅದಕ್ಕೆ ನಿನಗೆ ಹಾಗೆ ಕಳ್ಸಂಗಿಲ್ಲ, ಕೈಲಾಸದಲ್ಲಿ ಇರ್ತಕ್ಕಂಥ ಸರ್ವ ಸಾಹಿತ್ಯವನ್ನು ಕೊಟ್ಟು ಕಳಿಸ್ತೀನಿ, ನೀನು ಭೂಲೋಕಕ್ಕೆ ಹೋಗಿ ಭಕ್ತರನ್ನು ಉದ್ಧಾರ ಮಾಡು ಅಂತಂದಾಗ, ಅವಾಗ ಅಮೋಘ ಸಿದ್ಧ ಹೇಳ್ತಾನ, ಯಪ್ಪ ಗುರುನಾಥ, ನಾನು ಒಬ್ಬನೇ ಭೂಲೋಕಕ್ಕೆ ಹೋಗಂಗಿಲ್ಲ, ನಾ ಭೂಲೋಕಕ್ಕೆ ಹೋಗ್ಬೇಕಾಗಿದ್ರೆ ನನ್ನ ಜೊತೆಗೂಡಿ ನೀ ಬರಬೇಕಾಗ್ತದ. ನೀ ಬಂದು ಭೂಲೋಕಕ್ಕೆ ಪಾದ ಸ್ಪರ್ಶವನ್ನು ಮಾಡಿ ನೀ ಭೂಲೋಕದಲ್ಲಿ ನೀ ಬಂದು ನಿತ್ಯ ಅಂತಂದ್ರೆ ಈ ಧರೆ ಪಾವನ ಆಗ್ತದ, ಭೂಲೋಕ ಪಾವನ ಆಗ್ತದ ಅಂತ ಹೇಳಿದಾಗ, ಆಯಿತು, ಇಂಥ ನೀನು ಅಪೇಕ್ಷೆ ಇದ್ರೆ ಏನು ಬರ್ಲಾಕ ನಂದೇನು ಆತಂಕ ಇಲ್ಲಪ್ಪ, ಬರ್ತೀನಿ ನಡಿ ಅಂಥೇಳಿ ಅಮೋಘ ಸಿದ್ಧನಿಗೆ ಮಾತನ್ನು ಭಾಷೆ ಕೊಡ್ತಾರೆ. ಕೊಟ್ಟಾಗ ಗುರು ಮತ್ತು ಶಿಷ್ಯ ನಂದಿ ಭೂತಾಳಸಿದ್ಧ ಎಲ್ಲರೂ ಕೂಡಿಕೊಂಡು ಭೂಲೋಕಕ್ಕೆ ಬರ್ತಾರೆ. ಭೂಲೋಕಕ್ಕೆ ಬರಬೇಕಾದ್ರೆ ಮಾಯ ಮಕಣಾಪುರಕ್ಕೆ ಯಾಕೆ ಬರಬೇಕು ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ.
ಬೇರೆ ಊರುಗಳು ಭಾಳ ಇದ್ವು ಅಲ್ಲ. ಅರಕೇರಿಗೆ ಹೋಗ್ಬೇಕಾಗಿತ್ತು, ಜಾಲಗೇರಿಗೆ ಹೋಗ್ಬೇಕಾಗಿತ್ತು, ತಿಡುಗುಂದಿಗೆ ಹೋಗ್ಬೇಕಾಗಿತ್ತು, ಅಲ್ಲೇ ತಳ ಕನ್ನಾಳ ಅದಾವು, ಬಿಜಾಪುರ ಅದಾವು, ಕನ್ನೂರು ಅದಾವು, ಸಾಕಾಗಷ್ಟು ಊರುಗಳಿದ್ವು ಅಲ್ಲ. ಅಲ್ಲೇ ಹೋಗ್ಲಾರ್ದೇನೆ ಮಕಣಾಪುರ ಗ್ರಾಮಕ್ಕೆ ಯಾಕೆ ಬರಬೇಕಾಯಿತು ಅಂತಕ್ಕಂಥದ್ದನ್ನು ಭಾಳ ಮಂದಿ ತಲೆ ಒಳಗೆ ಪ್ರಶ್ನೆ ಮೂಡ್ಯಾದ. ಇದಕ್ಕೊಂದು ತಾತ್ಪರ್ಯದ ಬಂಧುಗಳೇ. ಯಾಕಂದ್ರೆ ಮಕಣಾಪುರಕ್ಕೆ ಬರಬೇಕಾಗಿದ್ರೆ ಕೈಲಾಸದಲ್ಲಿ ಒಂದು ಸನ್ನಿವೇಶ ನಡೀತದೆ. ಏನಪ್ಪ ಅಂತ ಕೇಳಿದ್ರೆ, ನಾಗ ಮತ್ತು ನಾಗಿಣಿ, ನಾಗ ಮತ್ತು ನಾಗಿಣಿ ಅಂತ ಹೇಳಿ ಇಬ್ಬರು ಪರಮಾತ್ಮನ ಅತ್ಯಂತ ಸೇವಾಧಾರಿಗಳು. ಅಂದ್ರೆ ಅವ್ರ ಜೊತೆಯಲ್ಲೇ ಇರ್ತಕ್ಕಂಥ ನಾಗ ಮತ್ತು ನಾಗಿಣಿ, ಅಂದ್ರೆ ಅವ್ರ ಕೊರಳಲ್ಲಿ ಇರ್ತಕ್ಕಂಥ ನಾಗ ಮತ್ತು ನಾಗಿಣಿ. ಇವರು ದಿನನಿತ್ಯ ಕಾಲದಲ್ಲಿ ಪರಮಾತ್ಮನ ಸೇವೆ ಮಾಡೋದು, ಪರಮಾತ್ಮನ ರಕ್ಷಣೆ ಅಂಗರಕ್ಷಕರಾಗಿರ್ತಾರೆ ಅವರು. ಇದ್ದಾಗ ಒಂದು ದಿವಸ ಏಕಾಂತದಲ್ಲಿ ಪಾರ್ವತಿ ಮತ್ತು ಪರಮೇಶ್ವರ ಕುಳಿತುಕೊಂಡಾಗ ಈ ನಾಗನಾಗಿಣಿ ಕೂಡ ಇವರು ಹೊರಗೆ ಹಿಂಗೆ ಒಂದು ವಿಹಾರಕ್ಕಾಗಿ ತಿರುಗಾಡ್ಲಕ್ಕೆ ಹೋಗಿರ್ತಾರೆ. ಹೋದಂಥ ಸಮಯದೊಳಗೆ ಇವತ್ತೇ ನಮ್ಮ ಸಮಯ ಸಿಕ್ಕದಂತ ತಿಳ್ಕೊಂಡು ಪಾರ್ವತಿ ಮತ್ತು ಪರಮೇಶ್ವರರು ಒಂದು ಏಕಾಂತ ಸ್ಥಳದಲ್ಲಿ ಕುಳಿತುಕೊಂಡಾಗ ಕೂತಿರ್ತಕ್ಕಂಥ ಶಿವಪಾರ್ವತಿಯರನ್ನು ನೋಡಂಗಿಲ್ಲ ಅವರು. ಅವ್ರ ಮಾತಿನೊಳಗೆ ಮಗ್ನರಾಗಿರ್ತಾರೆ. ಈ ಜಗತ್ತಿನ ಆಗು ಹೋಗುಗಳ ವಿಚಾರದ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಭೂಲೋಕದ ಈ ಮಾನವರ ಬಗ್ಗೆ ವಿಚಾರಗಳನ್ನು ಮಾಡ್ತಿರ್ತಾರೆ. ಯಾರು ಭಕ್ತರು ಶ್ರೇಷ್ಠದ ಅಂತಕ್ಕಂಥ ವಿಚಾರದಲ್ಲಿ ಮಗ್ನರಾಗಿರುವಂಥ ಸಮಯದಲ್ಲಿ ಈ ನಾಗ ಮತ್ತು ನಾಗಿಣಿಯರು ಏನು ಮಾಡ್ತಾರಂದ್ರೆ ಆ ಪರಮಾತ್ಮನ ಕುಳಿತಿರ್ತಕ್ಕಂಥ ಭಕ್ತಿಯಲ್ಲಿ ಭಂಗ ಆಗಿಬಿಡ್ತದೆ. ಒಮ್ಮೆ ಒಳಗೆ ಬಂದು ಬಿಡ್ತಾರೆ ಇವರು, ಹೇಳಂಗಿಲ್ಲ ಕೇಳಂಗಿಲ್ಲ. ಬಂದು ಬಿಟ್ಟಾಗ ಅವಾಗ ಅವ್ರ ಭಕ್ತಿಗೆ ಭಂಗ ಆಗ್ತದೆ, ಏಕಾಂತಕ್ಕೆ ತೊಂದರೆ ಆಗಿಬಿಡ್ತದೆ. ಆದ ತಕ್ಷಣ ಆಗೋ ಪಾರ್ವತಿ ದೇವಿ ಮತ್ತು ಪರಮಾತ್ಮರು ಸಿಟ್ಟಿಗೆದ್ದು ಏನು ಮಾಡ್ತಾರಂದ್ರೆ ಅವ್ರಿಗೆ ಶಾಪವನ್ನು ಕೊಟ್ಟು ಬಿಡ್ತಾರೆ. ಕೊಟ್ಟಾಗ ನೀವು ಈ ಜನ್ಮದಲ್ಲಿ ನಿಮಗೆ ಯಾವ ಜನ್ಮೇ ಬೇಡ, ನೀವು ಕಲ್ಲಾಗಿ ಬಿದ್ದು ಬಿಡಬೇಕು, ನಮ್ಮ ಏಕಾಂತವನ್ನು ಭಂಗ ಮಾಡಿ ತಿಳ್ಕೊಂಡು ಶಾಪ ಕೊಟ್ಟಾಗ ಆ ನಾಗ ಮತ್ತು ನಾಗಿಣಿಯರು ಅಲ್ಲೇ ಕಲ್ಲಾಗಿ ಬಿದ್ದು ಬಿಡ್ತಾರೆ. ಆ ಕೈಲಾಸ ಗಮನದಲ್ಲಿ ಕಲ್ಲಾಗಿ ಬೀಳ್ತಾರೆ. ಅವಾಗ ಈ ನನ್ನ ಯೋಗಿನಾಥ ಅಮೋಘಸಿದ್ಧ ಏನು ಸೇವೆ ಮಾಡಲಿಕ್ಕೆ ಸರ್ವ ಸಾಹಿತ್ಯ ತೆಗೆದುಕೊಂಡು ಬರ್ತಿದ್ನಲ್ಲ, ಬರುವಂಥ ಸಮಯದಲ್ಲಿ ಇವ್ರು ಏನಕ್ಕೆ ಹಾದಿ ಒಳಗೆ ಕಲ್ಲಾಗಿ ಬಿದ್ದಿರ್ತಾರ, ಅವಾಗ ಸಹಸ್ರಾರು ವರ್ಷಗಳ ನಂತರ ಅವಾಗ ಸೇವೆಗೆ ಬರುವಾಗ ಬರುವಾಗ ಅವರು ಶಾಪ ವಿಮೋಚನೆ ಆಗುವಂಥ ಸಮಯ ಸಂದರ್ಭ ಬಂದಿರ್ತದೆ. ಅವಾಗ ಬರುವಂಥ ಸಮಯದಲ್ಲಿ ಕಾಲಿಗೆ ಅಮೋಘಸಿದ್ಧ ಸೇವೆಯಾಗ ಅವಸರಲಿಂದ ಬರುವಾಗ ಕಾಲಿಗೆ ಕಲ್ಲು ತಟ್ಟಿ ಬಿಡ್ತವೆ ಅಡ್ಡು. ತಟ್ಟಿದಾಗಿ ಸಿದ್ಧಪುರುಷನ ಪಾದ ಸ್ಪರ್ಶ ಆಯ್ತಲ್ಲ, ಎರಡು ಕಲ್ಲುಗಳು ಒಡೆದು ಅವರು ಮತ್ತೆ ಪುನರ್ಜನ್ಮ ಅಂದ್ರೆ ಅವ್ರ ಶಾಪ ವಿಮೋಚನೆ ಆಗಿಬಿಡ್ತದೆ. ಮೊದಲು ಅವ್ರು ಹೆಂಗಿದ್ರು ನಾಗನಾಗಿಣಿ ಹಂಗೆ ಮನುಷ್ಯರಾಗಿ ನಿಂತು ಬಿಡ್ತಾರೆ. ನಿಂತಾಗ ಅವಾಗ ಅವರು, ಯಪ್ಪ ಸಿದ್ಧಪುರುಷ, ಎಷ್ಟೋ ವರ್ಷಗಳ ಕಾಲ ನಾವು ಮಾಡಿರ್ತಕ್ಕಂಥ ತಪ್ಪದಿಂದ ನಾವು ಕಲ್ಲುಗಳಾಗಿ ಬಿದ್ದಿದ್ದೆವು, ನಮಗೆ ಶಾಪ ಕೊಟ್ಟಿದ್ದರು ಅವ ನನ್ನ ತಾಯಿ ಪಾರ್ವತಿ, ನನ್ನ ಶಿವ ಪರಮಾತ್ಮರು ಕೊಟ್ಟಿರ್ತಕ್ಕಂಥ ಶಾಪಕ್ಕೆ ನಾವು ಗುರಿಯಾಗಿದ್ದೆವು. ಅದಕ್ಕೆ ನಿನ್ನಂಥ ಯೋಗಿ ಪುರುಷನ ಸಿದ್ಧಪುರುಷನ ಪಾದಸ್ಪರ್ಶದಿಂದ ನಮ್ಮ ಶಾಪ ವಿಮೋಚನೆ ಆಯ್ತಲ್ಲ ಅಂತಂದಾಗ ಅವಾಗ ಅಮೋಘ ಸಿದ್ಧನಿಗೆ ಕಾಲಿಗೆ ಬಿದ್ದು ನತಮಸ್ತಕನಾಥರವರು. ಎಲ್ಲಿ ಹೊಂಟಿ ಸಿದ್ಧಪುರುಷ ಅಂದಾಗ ನಾನು ನನ್ನ ತಾಯಿ ತಂದೆಯರ ಸೇವೆಗೆ ಹೊಂಟೀನಿ.
ಗುರು ಸೋಮಲಿಂಗ ತಾಯಿ ಪಾರ್ವತಿ ದೇವಿ ನಾನು ಸೇವೆ ಕೊಂಟಿನ ತಂದಾಗ ಭಾಳ ಅದ್ಭುತ ಆಯಿತು, ನಿನ್ನ ಪಾದದಿಂದ ನಮ್ಮ ಪುನರ್ಜನ್ಮ ಬಂದದ, ಅದಕ್ಕೆ ನಿನ್ನ ಸೇವೆ ಮಾಡ್ಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡು ತಂದೆ ಅಂತ ಕೇಳಿಕೊತಾರ. ಅವಾಗ ಹೇಳ್ತಾನ, ನಾನು ಭೂಲೋಕಕ್ಕೆ ನಾನು ಈ ಸೇವೆಯಾದಿಗಳನ್ನು ಮುಗಿಸಿಕೊಂಡು ಭೂಲೋಕಕ್ಕೆ ಹೋಗುವಂಥ ಸಮಯಕ್ಕೆ ನಾನು ಬರುವುದಕ್ಕಿಂತ ಮುಂಚಿತವಾಗಿ ನೀವು ಪರಮಾತ್ಮನ ಅಪ್ಪಣೆಯನ್ನು ಪಡೆದುಕೊಂಡು ನೀವು ಭೂಲೋಕಕ್ಕೆ ಹೋಗಿ ಮನುಷ್ಯ ರೂಪ ಧಾರಣೆಯನ್ನು ಮಾಡಿ ನೀವು ಯಾವ ಊರಾಗಿರ್ತೀರಿ ಆ ಊರಿಗೆ ನಾನು ಗುರು ನಾನು ಬರ್ತೇವು, ನಿಮ್ಮ ಭಕ್ತಿ ಮಾಡ್ಲಿಕ್ಕೆ ಅನುವು ಮಾಡಿ ಕೊಡ್ತೇವು ಅಂತ ಹೇಳಿ ಅಮೋಘ ಸಿದ್ಧ ಅವರಿಗೆ ನಾಗಗ ಮತ್ತು ನಾಗಿಣಿಗೆ ಮಾತನ್ನು ಕೊಟ್ಟಿರ್ತಾರೆ. ಆ ಕೊಟ್ಟ ಮಾತಿನಂತೆ ಇವ್ರು ಏನಪ್ಪ ಅಂತ ಕೇಳಿದ್ರೆ ಕೈಲಾಸದಲ್ಲಿ ಭಕ್ತಿ ಮಾಡುತ್ತಾ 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 ಮುಂದೆ ನಾಗನಾಗಿಣಿಯರು ಪರಮಾತ್ಮನ ಅಪ್ಪಣೆಯನ್ನು ಪಡೆದು ನಾವು ಭೂಲೋಕಕ್ಕೆ ಹೋತೇವು ತಂದಾಗ ಆಯಿತು ತಥಾಸ್ತು ಹೋಗಿರತ್ತೆ ಹೇಳಿ ಮನುಷ್ಯ ರೂಪ ಧಾರಣೆ ಮಾಡಿ ಭೂಲೋಕಕ್ಕೆ ಬರ್ತಾರ. ಇಲ್ಲಿ ಬಂದ ಮೇಲೆ ಅವ್ರ ಹೆಸರ ನಾಗರಾಯ ಮತ್ತು ನಾಗುಬಾಯಿ ಅಂತ ಕರೀತಾರೆ. ಅವ್ರ ಮುಂದೆ ಬಂದ ಮಕ್ಕಳು ಶಿವಪುರ ಹಟ್ಟಿ, ಆ ಶಿವಪುರ ಹಟ್ಟಿ ಒಳಗೆ ಬಂದು ಇವ್ರು ನೆಲೆಸಿ ಪರಮಾತ್ಮನ ನಿತ್ಯಕಾಲದಲ್ಲಿ ಸೇವೆಯನ್ನು ಮಾಡುತ್ತಾ 700 ಆಕಳುಗಳನ್ನು ಗೋವುಗಳನ್ನು ಸಾಕಿರ್ತಕ್ಕಂಥ ಈ ನಾಗರಾಯಗೌಡ ಅಂದ್ರೆ ದೈವಾಂಶ ಸಂಭೂತ ದೇವರ ಸ್ವರೂಪದವನೇ ಬಂದು ನೆಲೆಸಿರ್ತಾನ. ಮುಂದೆ ಆ ಗೋವುಗಳನ್ನು ಸಾಕಿ ಅಲ್ಲೇ ತನ್ನ ಗೋವುಗಳನ್ನು ಜೋಪಾನ ಮಾಡಿಕೊಂಡು 7 ಹಟ್ಟಿಗೆಲ್ಲ ಅವನೇ ಒಡೆಯನಾಗಿ ಒಂದಿಷ್ಟು ಮಾಡ್ಕೊಂಡು ಹೋಗ್ತಿರ್ತಾರೆ. ಅವಾಗ ಮುಂದೆ ಈ ಭಕ್ತಿ ಸಂಪೂರ್ಣ ಆದ ಮೇಲೆ ಅಮೋಘಸಿದ್ಧನ ಜೊತೆಗೂಡಿ ಬರ್ತಕ್ಕಂಥ ಪರಮಾತ್ಮರು ಶಿವ ಪಾರ್ವತಿ. ಅವಾಗ ಸೋಮಲಿಂಗ ತಾನ ಇಂಥ ಊರಿಗೆ ಹೋಗ್ಬೇಕಾಗ್ಯದ ತಂದಾಗ, ಇಲ್ಲಪ್ಪ ಎಷ್ಟೋ ವರ್ಷಗಳ ಕಾಲ ನನ್ನ ಸೇವೆಯನ್ನು ಕೂಡ ಮಾಡ್ಯಾರ, ಅವರೇ ಹೋಗಿಂತ ಶಿವಪುರಟ್ಟಿ ಗ್ರಾಮದೊಳಗೆ ಹೋಗಿ ನಿಂತಾರ. ಅವ್ರ ಹೆಸರು ನಾಗನಾಗಿಣಿ ಇತ್ತು, ಅವರು ನಾಗರಾಯ ಮತ್ತು ನಾಗುಬಾಯಿ ಅಂತದಾರ. ಅವರು ನೆಲೆಸಿರ್ತಕ್ಕಂಥ ಗ್ರಾಮಕ್ಕೆ ನಾವು ಹೋಗ್ಬೇಕಾಗ್ಯದ, ನಡಿ ಅಲ್ಲಿಗೆ ಅಂತ ತಿಳ್ಕೊಂಡು ಬಂದಾಗ ಅವಾಗ ಇಲ್ಲಿ ಬರಬೇಕಾದ್ರೆ ಕಾರಣೀಭೂತರು ಯಾರಂದ್ರೆ ನಾಗರಾಯ ಮತ್ತು ನಾಗುಬಾಯಿ ಅಂಥೇಳಿ. ಅವರ ಭಕ್ತಿಯ ಪ್ರಭಾವದಿಂದ ಈ ಮಕಣಾಪುರ ಗ್ರಾಮಕ್ಕೆ ಬಂದು ಗುರು ಸೋಮಲಿಂಗ ಮತ್ತು ಅಮೋಘ ಸಿದ್ಧರು ಪಾದಸ್ಪರ್ಶ ಮಾಡಬೇಕಾಯ್ತು. ಹಾಗಾಗಿ ಮಕಣಾಪುರಕ್ಕೆ ಬಂದಾರ ಸೋಮೇಶ್ವರ, ಬಂದು ಇಲ್ಲೇ ನೆಲೆಸ್ತಾರ. ಮುಂದೆ ಮುಮ್ಮೇಟ ಗುಡ್ಡಕ್ಕೆ ಅಮೋಘ ಸಿದ್ಧರು ಹೋಗ್ತಾರ. ಮುಂದಿನ ಕತೆ ತಮಗೆಲ್ಲ ಗುರ್ತದ, ಅದರದೇನು ಭಾಳ ಹೇಳುವಂಥ ಅವಶ್ಯಕತೆ ಇಲ್ಲ. ಆದ್ರೆ ಮಕಣಾಪುರ ಗುರು ಬಂದ ಮೇಲೆ ಆ ನಾಗರಾಯನ ಒಂದು 700 ಒಂದು ಗೋವುಗಳ ಆ ಗೊಬ್ಬರ ಡಿಗ್ಗಿಯಲ್ಲಿ ಬಂಗಾರ ಬೆಳಕ ಮುಖಾಂತರ ರೂಪದಲ್ಲಿ ಗದ್ದಿಗೆ ರೂಪದಲ್ಲಿ ಬಂದು ಸೋಮೇಶ್ವರ ನೆಲೆಗೊಳ್ತಾರ. ಅವಾಗ ಅಲ್ಲಿ ಬಂಗಾರದ ಬೆಳಕಾಗಿ ಮಿಂಚ್ತಿತ್ತು. ಅಂತ ಸಂದರ್ಭದಲ್ಲಿ ಮುಂದೆ ಅಮೋಘಸಿದ್ಧರು ಕೂಡ ಅಲ್ಲಿ ಬರ್ತಾರ. ಬೆಳಕವನ್ನು ನೋಡಿ ನಿತ್ಯಕಾಲದಲ್ಲಿ ಸದ್ಗುರುನಾಥನ ಸೇವೆಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದೆ ಏನಾಗ್ತಂತಂದ್ರೆ ಆ ಗುರುವಿನ ಗುಡಿಯನ್ನು ಕೂಡ ಅಮೋಘಸಿದ್ಧ ರಚನೆಯನ್ನು ಮಾಡ್ತಾರೆ. ಅವಾಗ ಯಾಕಂದ್ರೆ ಹಾಗೆ ನೀರು ಹಾಕೋದಕ್ಕೂ ಗುರುವಿ ಬಿಸಿಲು ಬೀಳ್ತದಲ್ಲ, ಗದ್ದಿಗೆ ಮೇಲೆ ಮಳಿ ಬಿಸಿಲು ಬೀಳ್ತದ ತಿಳ್ಕೊಂಡು ಒಂದು ಮಂದಿರವನ್ನು ನಿರ್ಮಾಣ ಮಾಡಿ ಆ ಗುರುವಿನ ಗದ್ದಿಗೆಯನ್ನು ಸ್ಥಾಪನೆ ಮಾಡಿ ಅದಕ್ಕೆ ಗುರುಪೀಠ ಅಂತ ನಾಮಕರಣ ಮಾಡಿ ಇವತ್ತಿನ ದಿವಸ ಅದು ಇಡೀ ಸಿದ್ಧ ಪರಂಪರೆಗೆ, ಇಡೀ ಜಗತ್ತಿಗೆ ಗುರುವಾಗಿ ಗುರು ಸೋಮಲಿಂಗರಲ್ಲಿ ನೆಲೆಸ್ಯಾರ. ಅಮೋಘ ಸಿದ್ಧನ ಇವತ್ತು ಕೂಡ ಅಮೋಘ ಸಿದ್ಧನ ಇತ್ತ ಕಾಲದಲ್ಲಿ ಗುರುವಿನ ಸೇವೆಯನ್ನು ಮಾಡ್ತಾರೆ. ಆ ಗುರುವಿನ ಪರಂಪರೆ ಹೆಂಗಂದ್ರೆ 8 ಕೋನಿ 16 ಕಮಾನದ ಮಂದಿರವನ್ನು ನಿರ್ಮಾಣ ಮಾಡ್ತಾರೆ. ಒಳಗ ಅದ್ಭುತವಾಗಿರ್ತಕ್ಕಂಥ ದೊಡ್ಡ ಗದ್ದಿಗೆ ನಿರ್ಮಾಣ ಮಾಡ್ತಾರೆ. ಮಾಡಿ ಗುರುವಿನ ಜೈಘೋಷವನ್ನು ಮಾಡ್ತಾರೆ. 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ಸತ್ಯ ಧರ್ಮರು, ಎಲ್ಲ ಸಿದ್ಧ ಧರ್ಮರೆಲ್ಲ ಕೂಡಿ ಆ ಗುರುವಿನ ಗುಡಿಯನ್ನು ಭಾಳ ಅದ್ಭುತ ಶಾಂತಿ ಕಾರ್ಯಕ್ರಮವನ್ನು ಮುಗಿಸಿ ವಿಜೃಂಭಣೆಯಿಂದ ಆತನ ಜೈಘೋಷ ಮಾಡಿ ಜಾತ್ರೆ ಇವೆಲ್ಲವನ್ನು ಕೂಡ ಮಾಡ್ಕೊಂಡು ಬರ್ತಾರೆ. ಮುಂದೆ ಅಲ್ಲಿ ವಿಶೇಷತೆ ಏನು ಅಂತಂದ್ರೆ ಮಕಣಾಪುರದ್ದು, ಮಕಣಾಪುರಕ್ಕೆ ಬಂದ್ರತ್ತಂದ್ರೆ ಅಲ್ಲಿ ಗುರುವಿನ ಸ್ಥಾನ, ಭಕ್ತರು ಭಕ್ತಿಯಿಂದ ಏನು ಬೇಡ್ತಾರದ ಕೊಡ್ತಕ್ಕಂಥ ಶಕ್ತಿ ಆ ಗುರು ಸೋಮಲಿಂಗನಲ್ಲಿ ಐತಿ. ಮತ್ತು ಅಮೋಘಸಿದ್ಧನು ಕೂಡ ಎಲ್ಲ ಸರ್ವ ಸಾಹಿತ್ಯವನ್ನು ಕೊಟ್ಟೆ ಕಳಿಸ್ಯಾರ ಅವರು. ಅಲ್ಲಿ ದರ್ಶನ ಮಕಣಾಪುರ ದರ್ಶನ ಮಾಡಿ ಗುಡ್ಡದ ಅಮೋಘಸಿದ್ಧನ ದರ್ಶನ ಆಯಿತು ಅಂತಂದ್ರೆ ಬೇಡಿದ ಭಾಗ್ಯಗಳು ಗ್ಯಾರಂಟಿ ಸಿಗ್ತಾವೆ, ಇದ್ರಾಗೇನು ಎರಡು ಮಾತಿಲ್ಲ. ಮತ್ತು ಗುರುವಿನ ಮಗಲು ಒಂದು ಕೆರೆ ಅದ, ಭಾಳ ಹಳೆಯ ಪುರಾತನವಾಗಿರ್ತಕ್ಕಂಥ ಕೆರೆ, ದೊಡ್ಡ ಕೆರೆ ಅದ. ಅಲ್ಲಿ ಕೂಡ ಬಂದ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡ್ಲಿಕ್ಕೆ ಇಟ್ಟಾರ. ಕೆರೆ ಅಂತ ಏನು ಇಬ್ಬರು ಪಾದಸ್ಪರ್ಶ ಮಾಡಿದ್ರು ಕೆರೆ ಮಗ್ಗಲಕ್ಕೆ ಅಮೋಘಸಿದ್ಧನ ಗುಡಿ ಅದ, ಇಲ್ಲಿ ಏನದ ಗುರುವಿನ ಗುಡಿ ಸ್ಥಾಪನೆ ಆಗ್ಯದ. ಮತ್ತು ಅನೇಕ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ವಿವಿಧ ರಾಜ್ಯಗಳಿಂದ ಆ ಗುರು ಸೋಮಲಿಂಗ ಮತ್ತು ಅಮೋಘ ಸಿದ್ಧನಿಗೆ ಭಕ್ತಾದಿಗಳದಾರ. ಎಲ್ಲ ಭಕ್ತರು ಪ್ರತಿ ಅಮಾವಾಸ್ಯೆಗೊಮ್ಮೆ ಬರ್ತಾರೆ. ಏನು ಬೇಡದರದು ಕೊಡ್ತಕ್ಕಂಥ ಶಕ್ತಿ ಗುರುವಿನಲ್ಲಿ ಐತಿ. ಯಾಕಂದ್ರೆ ನಾಗರಾಯಗೌಡನಿಗೆ ಬೇಕಾದಂಥ ಬಡತಾನಿತ್ತು, ಆತನಿಗೆ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ಕೊಟ್ಟಿರ್ತಕ್ಕಂಥ ಗುರುನಾಥ. ಎಷ್ಟೋ ಮಂದಿಗೆ ಅಲ್ಲಿ ಭಾಳ ಅನೇಕವಾಗಿರ್ತಕ್ಕಂಥ ರೋಗ ನಿರ್ಮಾಣ ಆಗ್ಯಾವು. ಮಕ್ಕಳಿಲ್ಲ ಮಕ್ಕಳು ಸಿಕ್ಕಾವು, ಐಶ್ವರ್ಯ ಇಲ್ಲ ಐಶ್ವರ್ಯ ಸಿಕ್ಕದ, ಸಂಪದ ಎಲ್ಲವೂ ಕೂಡ ಭಗವಂತ ಕೊಟ್ಟಾನ. ಇವತ್ತಿಗೂ ಕೂಡ ನಮ್ಮ ಊರಲ್ಲಿ ಮಕಣಾಪುರ ಗ್ರಾಮದಲ್ಲಿ ಹೆಂಗಂತ ಕೇಳಿದ್ರೆ, ನಾ ಅಂತಕ್ಕಂಥ ಅಹಂಕಾರ ಯಾರಲ್ಲಿ ಆದ್ರೂ ಬಂದಿದ್ದೆ ಆದ್ರೆ ನಾಶ ಆಗೋದು ಖಂಡಿತ ಆಗ್ತದೆ. ಒಂದೇ ವರ್ಷದಲ್ಲಿ ನಾಶ ಆಗ್ತದೆ. ಯಪ್ಪ ನೀ ಅಂತಕ್ಕಂಥ ಭಾವಜರ ಬತ್ತು ಅಂತಂದ್ರೆ ಅವ್ನು ಉದ್ಧಾರ ಆಗ್ತದೆ. ಇಂಥ ಒಂದು ಭಾಳ ಅದ್ಭುತವಾಗಿರ್ತಕ್ಕಂಥ ಪವಿತ್ರ ಸ್ಥಾನ ಮಾಯಿ ಮಕಣಾಪುರ ಗ್ರಾಮ. ಅದು ಕೈಲಾಸ ಎಂಬ ಇವತ್ತಿನ ದಿವಸ ಕೈಲಾಸವಾಗಿ ಪರಿಣಮಿಸದ. ಸಹಸ್ರಾರು ಲಕ್ಷ ಲಕ್ಷಗಟ್ಟಲೆ ಭಕ್ತರಲ್ಲಿ ಬರ್ತಾರೆ, ಒಂದು ಆ ಗುರುನಾಥನ ದರ್ಶನ ಪಡಿತಾರೆ. ಮತ್ತು ಮಂದಿರವೂ ಕೂಡ ಭಾಳ ಸುಂದರವಾಗಿ ಕಟ್ಟ್ಯಾರ. ಗುರುನಾಥನ ಗದ್ದಿ ಕೂಡ ಸುಂದರ ಅದ. ಎಲ್ಲವೂ ಕೂಡ ಭಾಳ ಅದ್ಭುತವಾಗಿರ್ತಕ್ಕಂಥ ಸ್ಥಾನ ಮತ್ತು ಬಹಳ ಪರಮ ಪವಿತ್ರವಾಗಿರ್ತಕ್ಕಂಥ ಸ್ಥಾನದ. ಅದಕ್ಕೆ ಗುರುವಿನ ಸ್ಥಾನ, ಗುರುವಿನ ಸ್ಥಾನ ಅಂತ ಕರೆದ್ರು. ಅದಕ್ಕೇನಪ್ಪ ಅಂತಂದ್ರೆ ಈ ಅಮೋಘಸಿದ್ಧನ ಗುರುವಾಗಿರ್ತಕ್ಕಂಥ ಗುರು ಸೋಮಲಿಂಗ ಧರ್ಮರಿಗೆ, ಸಿದ್ಧರಿಗೆ, ಒಡೆಯರಿಗೆ, ಎಲ್ಲ 700 ಮಂದಿ ಸಿದ್ಧರಿಗೆ, 1700 ಮಂದಿ ಸಿದ್ಧರಿಗೆ, ನವಕೋಟಿ ಸಿದ್ಧರಿಗೆ ಇವತ್ತಿನ ದಿವಸ ಮಾಯಮಕಣಾಪುರ ಗುರುಸ್ಥಾನ ಅಂತ ಹೇಳಿ ಅಮೋಘ ಸಿದ್ಧ ಇಟ್ಟಿರ್ತಕ್ಕಂಥ ನಾಮಕರಣ. ಹಾಗಾಗಿ ಭಕ್ತರು ಏನೇ ಬೇಡಿದ್ರು ಕೂಡ ಕೊಡ್ತಕ್ಕಂಥ ಶಕ್ತಿ ಅಲ್ಲಿ ಮಕಣಾಪುರ ಗುರುವಿನಲ್ಲಿ ಐತಿ. ಹಾಗಾಗಿ ಎಷ್ಟೋ ಭಕ್ತರು ಬರ್ತಾರ, ನಡ್ಕೊಳ್ತಾರ, ಬೇಡಿದ್ದನ್ನು ಪಡ್ಕೊಳ್ತಾರ. ಇವತ್ತಿಗೂ ಕೂಡ ಗುರುಸೋಮಲಿಂಗನ ಪವಾಡ ಲೀಲೆಗಳು ಬಹಳ ಅದ್ಭುತವಾಗಿ ನಡ್ಕೊಂಡು ಹೊಂಟಾವು. ಮತ್ತು ಯಾರಿಗೇನು ಬೇಡುವುದದ ಭಕ್ತಿಯಿಂದ ನೀವು ನಡ್ಕೊಂಡ್ರಿ ಅಂತಂದ್ರೆ ನೀವು ಬೇಡಿರ್ತಕ್ಕಂಥ ಸಿರಿ ಸಂಪದ ಐಶ್ವರ್ಯ ಮಕ್ಕಳು ಮರಿ ಎಲ್ಲವನ್ನು ಕೊಡ್ತಕ್ಕಂಥ ಸ್ಥಾನ ಅಂತಂದ್ರೆ ಮಾಯಮಕಣಾಪುರ ಮತ್ತು ಮುಮ್ಮೆಟ್ಟಗಿರಿ ಅಮೋಘ ಸಿದ್ಧನ ಸ್ಥಾನ. ಇಂಥ ಇವು ಸ್ಥಾನಗಳದಾವು. ಅದಕ್ಕೆ ಇದು ನನ್ನ ಗುರು ಸೋಮಲಿಂಗನ ಒಂದು ಸಂಕ್ಷಿಪ್ತ ಒಂದು ಕತೆ ಸ್ಟೋರಿ ಅದ. ಇನ್ನೂ ಹೇಳ್ಬೇಕಾದ್ರೆ ಭಾಳ ಅದಾವು. ಅದಕ್ಕೆ ಮತ್ತೆ ಮುಂದಿನ ಭಾಗದಲ್ಲಿ ಗುರು ಸೋಮಲಿಂಗ ಅಮೋಘ ಸಿದ್ಧರ ಚರಿತ್ರೆಗಳನ್ನು ಹೇಳ್ಕೋತ ಹೋಗುನತ್ತ ನೀವು ಕೇಳ್ಕೋತ ಹೋಗ್ರಿ. ಏನಾದರೂ ಹೇಳುವಲ್ಲಿ ಕೇಳುವಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ಅದನ್ನು ಸರಿಪಡಿಸ್ಕೊಳ್ರಿ, ತಿದ್ದಿಕೊಳ್ಳ್ರಿ. ಯಾಕಂದ್ರೆ ಎಲ್ಲ ಬಲ್ಲವ್ರಿಲ್ಲ, ಬಲ್ಲವರು ಭಾಳ ಇಲ್ಲ ಅಂತ ಹೇಳ್ತಾರೆ. ಹಂಗೆ ನಮಗೆ ನಿಲುಕದಟ್ಟು ನಿಮ್ಮ ಮುಂದೆ ಪ್ರತಿಪಾದನೆಯನ್ನು ಮಾಡೇವಿ, ಅದನ್ನೇ ದೊಡ್ಡದಂತ ತಿಳ್ಕೊಂಡು ಎಲ್ಲರೂ ಕೂಡ ಆ ಗುರು ಸೋಮಲಿಂಗ ಅಮೋಘ ಸಿದ್ಧನಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳಿ.